ಎಲ್ಲರಿಗೂ ನಮಸ್ಕಾರ. ಇವತ್ತು ಜನ ಇಡೀ ಭಾರತ ಬೇರೆದೇ ಮೂಡ್ನಲ್ಲಿದೆ. ನನಗೆ ತುಂಬ ಆಶ್ಚರ್ಯ ಆಯಿತು, ಇಷ್ಟೊಂದು ಜನ ಬರ್ತಾರಾ ಅಂತ ಅಂದ್ಕೊಂಡಿರ್ಲಿಲ್ಲ. ಯಾಕೆ ಅಂದರೆ ಎಲ್ಲರಿಗೂ ಎಲೆಕ್ಷನ್ದು ಜ್ವರ ಭಾಳ ಜೋರಾಗಿದೆ. ಅದಕ್ಕಿಂತ ಜಾಸ್ತಿ ಇಡೀ ವಿಶ್ವನೇ ಭಾರತದಲ್ಲಿ ಏನಾಗುತ್ತೆ ಅಂತ ನೋಡೋದಕ್ಕೆ ಬಹಳ ಕಾತರವಾಗಿದೆ. ಇಡೀ ವಿಶ್ವ, ಅಮೇರಿಕಾ ಪೂರ್ತಿ ಏನಾಗ್ತಾ ಇದೆ ಅಂತ ನೋಡ್ತಾ ಇದೆ, ಬೇರೆ ಬೇರೆ ದೇಶಗಳು ಇಲ್ಲಿ ಏನಾಗುತ್ತೆ ಅಂತ ನೋಡ್ತಾ ಇದೆ. ಯಾಕೆಂದ್ರೆ India is now a growing economy. ಇಡೀ ವಿಶ್ವದಲ್ಲಿ ಇಂಡಿಯಾ ಒಂದು ಬಹಳ ಸುಭದ್ರವಾದಂತಹ ಆರ್ಥಿಕತೆಯನ್ನು ಉಳ್ಳಂತಹ ಎಕಾನಮಿಯಾಗಿ ಬೆಳೀತಾ ಇದೆ. ಹಾಗಾಗಿ ಇಂಡಿಯಾದ ಎಲೆಕ್ಷನ್ಸು ಇಡೀ ವರ್ಲ್ಡ್ಗೆನೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ತುಂಬ ಯುನೆಸ್ಕೋ ಮ್ಯಾಟರ್ಸು, UNO matters ಎಲ್ಲನೂ ಇಂಡಿಯಾ ತೀರ್ಮಾನ ತಗೊಳ್ಳೋಂಥ ಸಂದಿಗ್ಧತೆಯಲ್ಲಿ ಇವತ್ತು ಇಂಡಿಯಾ ಇದೆ. ಹಾಗಾಗಿ ಎಲೆಕ್ಷನ್ ಬಿಸಿ ಜಾಸ್ತಿ ಇದೆ. ಅದೇ ದಿನಾನೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 140ನೆಯ ಬರ್ತ್ಡೇ ಸಹ ಬಂದ್ಬಿಟ್ಟಿದೆ. ಹಾಗಾಗಿ ಅದನ್ನ ನೆನಪಿಸ್ಕೊಳ್ಳೋದಿಕ್ಕೆ ಎಂಥ ಒಳ್ಳೆ ಹೆಸರು ಕೊಟ್ಟಿದ್ದಾರೆ, ನುಡಿ ನಮನ. ಅಂದರೆ ಅವರನ್ನ ನಾವು ನೆನೆಸ್ಕೊಂಡು ಅವ್ರಿಗೆ ನಮನ ಮಾಡಬೇಕು. ಅವ್ರಿಗೆ ನಾವು ನಮ್ಮ ನಮನಗಳನ್ನು, ಅವರು ನಮಗೆ ಏನೇನು ದೊಡ್ಡ ದೊಡ್ಡ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಹೇಗೆ ಈ ಬೆಂಗಳೂರನ್ನ ಒಂದು ಸಿಲಿಕಾನ್ ವ್ಯಾಲಿ ಆಗಕ್ಕೆ ಕಾರಣಕರ್ತರಾದರು, ಹೇಗೆ ಮೈಸೂರು ಸಂಸ್ಥಾನ ಇಡೀ ಏಷ್ಯಾ ಖಂಡದಲ್ಲೇ ಒಂದು ಮಾದರಿ ರಾಜ್ಯ ಆಗೋದಕ್ಕೆ, ಮಾಡೆಲ್ ಸ್ಟೇಟ್ ಆಗೋದಕ್ಕೆ ಕಾರಣ ಆಯಿತು. ಆಮೇಲೆ ಈಗ ತಾನೇ ಸರ್ ಹೇಳಿದ್ರಲ್ಲ, ಅವರು ಎಷ್ಟು ವಿಶ್ವಾಸದಿಂದ ನನ್ನ ಮೇಲೆ ಎಷ್ಟು ಪ್ರೀತಿ ಅಕ್ಕರೆಯನ್ನ ತೋರಿಸಿ ಉದಯಭಾನು ಕಲಾ ಸಂಘದ ಎಲ್ಲರೂ ಸಹ ಮಹಾರಾಜರ ಬಗ್ಗೆ ಮಾತಾಡೋದಕ್ಕೆ ನನ್ನನ್ನು ಕರೆದಿದ್ದಾರೆ. ಯಾಕೆ ನಾನು ಆಪ್ಷನ್ ಆದ್ನೋ ಗೊತ್ತಿಲ್ಲ, ಆದರೆ ಕರೆದಿರೋದಕ್ಕೆ ನಾನು ನಿಮಗೆ ಎಂದಿಗೂ ಸಹ ಕೃತಜ್ಞತಾಪೂರ್ವಕ ನಮನಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ರಾಧಾಕೃಷ್ಣ ಸರ್ಗೆ, ನಮ್ಮ ಪ್ರೆಸಿಡೆಂಟ್ ಸರ್ಗೆ, ಹಾಗೂ ನಾಗೇಶ್ ರವ್ರಿಗೆ, ಹಾಗೂ ಇನ್ನೂ ಇಲ್ಲಿನ ಪದಾಧಿಕಾರಿಗಳು ಯಾರಿದ್ದೀರೋ ಅವ್ರಿಗೆಲ್ರಿಗೂ ಸಹ ಈ ಒಂದು ಅವಕಾಶ ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ನೆನೆಸ್ಕೊಳ್ಳೋದಿಕ್ಕೆ ಮತ್ತು ಅವರು ಮಾಡಿರುವಂತಹ ದೊಡ್ಡ ದೊಡ್ಡ ಸಾಧನೆಗಳನ್ನ ನಾವು ಒಂದು ಸತಿ ಏನೇನೆಲ್ಲ ಅವ್ರು ಮಾಡ್ಬೋದ್ರು, ಅಷ್ಟು ದೊಡ್ಡ ಸಾಧನೆಗಳನ್ನ ಹೇಗೆ ಮಾಡಲಿಕ್ಕೆ ಸಾಧ್ಯ ಆಯಿತು, ಮತ್ತು ಮಹಾರಾಜರಾದವ್ರಿಗೆ ಇದ್ದಂಥ ಮಾನಸಿಕ ಏನು ಆ the need to work, ಮಾನಸಿಕ ಇಚ್ಛಾಶಕ್ತಿ, ಆ ಕ್ರಿಯಾಶಕ್ತಿ, ನಾನು ಮಾಡ್ತೀನಿ, ಇದನ್ನು ಮಾಡಿ ಸಾಧಿಸ್ತೀನಿ ಅನ್ನುವಂಥ ಕ್ರಿಯಾಶಕ್ತಿ, ಅದನ್ನು ನಾವು ಅಧ್ಯಯನ ಮಾಡುವಂಥ ಅವಶ್ಯಕತೆ ಇದೆ. ಯಾಕೆಂದ್ರೆ ಒಂದು ದೇಶವನ್ನ ಸಂಪೂರ್ಣವಾಗಿ ಮಾಡೆಲ್ ಸ್ಟೇಟ್ ಆಗಿ ಮಾಡೋದು, ಇಡೀ ಏಷ್ಯಾ ಖಂಡದಲ್ಲೇ ಮೈಸೂರು ಒಂದು ಮಾಡೆಲ್ ಸ್ಟೇಟ್ ಆಗಿತ್ತು. ಮೈಸೂರು ಅಂದ್ರೆ ಮೈಸೂರಿನ ಜೊತೆ ಜೊತೆಗೇನೆ ಅಲ್ಲಿನ ಎಲ್ಲ ವಿಶೇಷತೆ ಎಲ್ಲ ಸೇರ್ಕೊಂಡ್ಬಿಡ್ತಾ ಇತ್ತು. ಮೈಸೂರು ಮಲ್ಲಿಗೆ, ಮೈಸೂರು ಪಾಕು, ಮೈಸೂರಿನ ವಿಶೇಷವಾದಂತಹ ಅರಮನೆಯ ಸಂಸ್ಕೃತಿ, ಮೈಸೂರಿನ ವಿಶೇಷವಾದಂತಹ ಸಂಗೀತದ ಸಂಸ್ಕೃತಿ, ಮೈಸೂರಿನ ವಿಶೇಷವಾದಂತಹ ರೇಷ್ಮೆ ಸೀರೆ, ಮೈಸೂರು ಸಿಲ್ಕು, ಮೈಸೂರು ಪೇಪರು, ಹೀಗೆ ಮೈಸೂರಿನ ಜೊತೆ ಜೊತೆಗೆ ಇರುವಂತಹ ಅದರ ವಿಶೇಷಣಗಳು, ವಿಶೇಷತೆಗಳು, ಇದೆಲ್ಲಕ್ಕೂ ಕಾರಣೀಭೂತರಾದವರು ನಮ್ಮ ಮೈಸೂರಿನ ಒಡೆಯರು. ಅದರಲ್ಲೂ ಅತ್ಯಂತ ಶ್ರೇಷ್ಠರಾದಂತಹ ಶ್ರೀಮನ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವತ್ತಿಗೆ 140 ವರ್ಷಗಳ ಹಿಂದೆ ಮೈಸೂರಿನ ಅರಮನೆಯಲ್ಲಿ ದೊಡ್ಡದಾದಂತಹ ಆನಂದ, ಸಂತೋಷ, ಇಡೀ ಮೈಸೂರು ಸಂಸ್ಥಾನದಲ್ಲಿ ಹಬ್ಬ. ಯಾತಕ್ಕೆ ಅಂದ್ರೆ ಮಹಾರಾಜರು ಹುಟ್ಟಿದ್ದಾರೆ ಅಂತ. ಶ್ರೀಮನ್ ಮಹಾರಾಜರು, ಗಂಡು ಮಗು ಮಹಾರಾಜರು ಹುಟ್ಟಿದ್ದಾರೆ. ಅದು ಅತ್ಯಂತ ಸಂತೋಷವಾದಂಥ ದಿನ, ಇಡೀ ಮೈಸೂರು ಸಂಸ್ಥಾನ ಆನಂದಿಸಿದಂಥ ದಿನ, ಹಬ್ಬ ಮಾಡ್ಕೊಂಡಂಥ ದಿನ. ಶ್ರೀ ಚಾಮರಾಜೇಂದ್ರ ಒಡೆಯರ್ ಅವರು ಮತ್ತು ವಾಣಿವಿಲಾಸ ಸನ್ನಿಧಾನ ಕೆಂಪನಂಜಮ್ಮಣ್ಣಿಯವರು, ಇವರಿಗೆ ಮೊದಲನೆಯ ಸಂತಾನ ಗಂಡು ಮಗು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಈತ ರಾಜ ಋಷಿ ಅಂತ. ರಾಜ ಋಷಿ ಅಂದ್ರೆ ಈತ ಬರೀ ರಾಜ ಮಾತ್ರ ಅಲ್ಲ, ರಾಜ ಅನ್ನೋದು ಆತನ ಕರ್ತವ್ಯದಿಂದ ಆತನಿಗೆ ಬಂದಿರೋ ಅಥವಾ ಆತನ ಸ್ಥಾನದಿಂದ ಆತನಿಗೆ ಬಂದಿರೋ ಅಂಥದ್ದು. ಆದ್ರೆ ಮೂಲತಃ ಇವರು ಯಾವ ಮಟ್ಟದಲ್ಲಿದ್ರು ಅಂದ್ರೆ ಆತ ಒಬ್ಬ ಋಷಿಯ ಮಟ್ಟದಲ್ಲಿದ್ರು, ಋಷಿಯ ಮಟ್ಟದಲ್ಲಿದ್ರು. ಜನಕರಾಜನನ್ನ ಎಲ್ಲರೂ ಸಹ ಆತ ಒಬ್ಬ ರಾಜರ್ಷಿ ಅಂತ ಕರೀತಾರೆ, ಜನಕ ಮಹಾರಾಜ. ಯಾಕೆಂದ್ರೆ ಆತನಿಗೆ ಋಷಿಯ ತರ ಎಲ್ರಿಗೂ ಒಳ್ಳೇದನ್ನ ಮಾಡ್ಬೇಕು, ಇಡೀ ಜನಾಂಗಕ್ಕೆ ಒಳ್ಳೇದನ್ನ ಮಾಡ್ಬೇಕು ಅನ್ನೋಂಥ ಆಸೆ, ಮಾನವ ಜನಾಂಗ ಅಂತ, ಇಡೀ ಊರಿನ ಎಲ್ಲ ಜನ ನನ್ನ ಮಕ್ಕಳು ಅನ್ನೋಂಥ. ಹಾಗಾಗಿ ರಾಮರಾಜ್ಯವನ್ನ ನಿರ್ಮಾಣ ಮಾಡಿದವರವರು, ರಾಜಋಷಿಗಳವರು. ಅಂಥವರ ಜನನದ ಈ ಸುದಿನವನ್ನ, ಅವರ ಎಲ್ಲ ದೊಡ್ಡ ದೊಡ್ಡ ಕಾರ್ಯಗಳನ್ನ ನಾವಿಲ್ಲಿ ನೆನೆಸ್ಕೋಬೇಕು, ಅವ್ರನ್ನೊಂದ್ಸಲ ಸ್ಮರಣಿಸ್ಕೊಳ್ಬೇಕು. ಅವರನ್ನ ಪ್ರಾತಸ್ಮರಣೀಯರವರು, ಅವರನ್ನ ಅವ್ರು ಮಾಡಿರೋ ಕೊಡುಗೆಗಳನ್ನ ನಾವೊಂದ್ಸಲ ಮೆಲ್ಕ್ ಹಾಕಿ ನೋಡ್ಬೇಕು. ಮೈಸೂರು ಸಂಸ್ಥಾನವನ್ನ ಹೇಗೆ ಒಂದು ಮಾದರಿ ಸಂಸ್ಥಾನ ಮಾಡಿದ್ರು, ಇಡೀ ಏಷ್ಯಾದಲ್ಲೇ ಅತ್ಯಂತ ಶ್ರೇಷ್ಠವಾದಂಥ ಒಂದು ನಗರವನ್ನಾಗಿ ಮಾಡಿದ್ರು, ಬೆಂಗಳೂರನ್ನ ಒಂದು ಸಿಲಿಕಾನ್ ವ್ಯಾಲಿಯಾಗಿ ಮಾಡ್ಲಿಕ್ಕೆ ಅವರು ಏನೆಲ್ಲ ಪ್ರಯತ್ನಗಳನ್ನ ಪಟ್ರು, ಇದೆಲ್ಲವನ್ನ ಸಹ ಸ್ಮರಿಸ್ಕೊಳ್ಳಿಕ್ಕೆ ಅಂತ ನಾವಿಲ್ಲಿ ಸೇರಿದ್ದೇವೆ.